ಹ್ಮ್
ಆವಾಗ ನಾನು ಅದನ್ನು ಪೂರೈಸ್ತೇನೆ.
ತಡ ಮಾಡುವುದಲ್ಲ, ಆದಷ್ಟು ಬೇಗ ಸಾಕೇತವನ್ನು ಸೇರಿಕೊಳ್ಬೇಕಲ್ಲ. ನಾನೇ ಸಾರಥ್ಯ ಮಾಡ್ತೀನಿ, ಏರ್ಕೋ ರಥವನ್ನು.
ಲೋಕವ್ಯಾಪಕ ಚಂಡ ಕಿರಣದ ಶನಿ. ಲೋಕವ್ಯಾಪಕ ಚಂಡ ಕಿರಣದ ಭಾಗವಾಗಲ ಚಂಡ ಕಿರಣದಿ ತಾಗುವಂತವರೆಂದರೆ ಅನೇಕ ಮನದಿ.
ಲೋಕವ್ಯಾಪಕ ಚಂಡ ಕಿರಣಜ, ಲೋಕದ ಸಕಲ ಜೀವರಾಶಿಗಳ ಸಸ್ಯ ಸಂಕುಲದ ಬೆಳವಣಿಗೆಗೆ ಕಾರಣೀಕರ್ತನಾದ, ಮನುಷ್ಯರ ಶಕ್ತಿಯನ್ನು ವರ್ತಿಸುವ ಜಗಚ್ಚಕ್ಷುವೆಂದೇ ಖ್ಯಾತನಾದ ಭಗವಾನ್ ಸೂರ್ಯನಾರಾಯಣನ ಪ್ರೀತಿಯ ಮಗನೇ ನಾನು ಶನಿ. ನವಗ್ರಹಗಳಲ್ಲಿ ಒಬ್ಬ ಮನುಷ್ಯರ ರಾಶಿ ಚಕ್ರದಲ್ಲಿ ನೆಲೆ ನಿಂತು ಅವರಿಗೆ ನಾನಾ ರೀತಿಯ ಕಷ್ಟವನ್ನು ಕೊಟ್ಟು ಯಾಕೆ ಜನ್ಮ ಪಡೆದು ಬಂದಿದ್ದೇವೆ, ಯಾವ ಕರ್ಮವನ್ನು ಮಾಡಬೇಕು, ಕೊನೆಗೆ ಸೇರುವ ಸ್ಥಳ ಯಾವುದು ಎನ್ನುವ ಅರಿವನ್ನುಂಟು ಮಾಡುವಂತಹ ಗುರುತರವಾದಂತಹ ಹೊಣೆ ನನಗೆ ಸೇರಿದ್ದು. ಆದ ಕಾರಣವೇ ನನ್ನನ್ನು ನ್ಯಾಯದ ದೇವರು ಹೀಗೆಂದು ಲೋಕ ಕೊಂಡಾಡ್ತಾ ಇದೆ. ವಾಹನನಾಗಿ ಆಕಾಶ ಮಾರ್ಗದಲ್ಲಿ ಸಂಚರಿಸುತ್ತಿದ್ದಂತೆ ಭೂಲೋಕದ ಕಡೆ ದೃಷ್ಟಿ ಹಾಯ್ತು.
ಸಡೆಯಿರಲಿ ರೋಹಿಣಿ ನಕ್ಷತ್ರ ಪುಣ್ಯದಲ್ಲಿ ನಡೆರೆ.